ಎಲ್ಲ ಪುಸ್ತಕ ಪ್ರೇಮಿಗಳಿಗೆ ನಮಸ್ಕಾರಗಳು. ಮಂತ್ರಾಲಯದ ಶ್ರೀ ರಾಘವೇಂದ್ರ ಸ್ವಾಮಿ ದೇವಾಲಯದ ಮಹಿಮೆಗಳ ಬಗ್ಗೆ ತಿಳಿಯೋಣ. ಮಂತ್ರಾಲಯದ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೇವಾಲಯಕ್ಕೆ ಯಾಕೆ ಹೋಗಬೇಕು? ಈ ದೇವಾಲಯದ ಮಹಿಮೆ ಏನು? ಶ್ರೀ ರಾಘವೇಂದ್ರ ಸ್ವಾಮಿಗಳ ಪವಾಡಗಳ ಎಂಥದ್ದು ಎಂಬುದನ್ನು ಈ ವಿಡಿಯೋದ ಮುಖಾಂತರ ತಿಳಿದುಕೊಳ್ಳೋಣ. ಮಂತ್ರಾಲಯವು ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದ ಕಾರಣದಿಂದಾಗಿ ಹೆಚ್ಚು ಪ್ರಖ್ಯಾತಿ ಪಡೆದಿದೆ. ಇದೊಂದು ಪ್ರಸಿದ್ಧ ತೀರ್ಥಕ್ಷೇತ್ರವಾಗಿದ್ದು ರಾಯರ ಭಕ್ತರು ಕೇವಲ ದೇಶದಲ್ಲಿ ಅಲ್ಲದೆ ವಿದೇಶಗಳಲ್ಲಿಯೂ ಇದ್ದಾರೆ. ಕಷ್ಟ ಎಂದು ಹೋದ ಭಕ್ತರಿಗೆ ಗುರುಗಳು ಎಂದಿಗೂ ಕೈ ಬಿಡುವುದಿಲ್ಲ. ಈ ಕಾರಣದಿಂದಲೇ ಪ್ರತಿನಿತ್ಯ ಸಾವಿರಾರು ಭಕ್ತರು ಸ್ವಾಮಿಯ ದರ್ಶನಕ್ಕಾಗಿ ಮಂತ್ರಾಲಯಕ್ಕೆ ಹೋಗುತ್ತಾರೆ. ಈ ಪವಿತ್ರವಾದ ಸ್ಥಳವು ಆಂಧ್ರ ಪ್ರದೇಶದ ಕರ್ನೂಲು ಜಿಲ್ಲೆಯಲ್ಲಿದೆ. ಇದು ಮುಖ್ಯವಾಗಿ ದ್ವೈತ ಸಿದ್ಧಾಂತದ ಪ್ರಮುಖ ಮಠವಾಗಿ ಗುರುತಿಸಿಕೊಂಡಿದೆ. ಇಲ್ಲಿ ಮಂಚಾಲಮ್ಮ ದೇವಾಲಯವೂ ಇದೆ. ಇದು ಮಂತ್ರಾಲಯದ ಗ್ರಾಮ ದೇವತೆಯಾಗಿದ್ದು ಮಠದ ಸಮೀಪದಲ್ಲಿಯೇ ಇದೆ. ಜೊತೆಗೆ ಮಠದಿಂದ 20 ಕಿಲೋಮೀಟರ್ ದೂರದಲ್ಲಿ 12 ವರ್ಷಗಳ ಕಾಲ ರಾಘವೇಂದ್ರ ಸ್ವಾಮಿಗಳು ತಪಸ್ಸು ಮಾಡಿದ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಾಲಯವಿದೆ. ಇಂತಹ ಮಹಾಮಾನ್ವಿತ ದೇವಾಲಯದ ಬಗ್ಗೆ ಕೆಲವು ಆಸಕ್ತಿದಾಯಕ ವಿಷಯಗಳ ಬಗ್ಗೆ ನೀವು ತಿಳಿದುಕೊಳ್ಳಲೇಬೇಕು. ಬಹುಶಃ ಈ ವಿಡಿಯೋದ ಮುಖಾಂತರ ಮಂತ್ರಾಲಯದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮೇಲೆ ಮತ್ತಷ್ಟು ಭಕ್ತಿ ಹೆಚ್ಚಾಗಬಹುದು. ಹಾಗೆ ಗುರುಗಳ ಶ್ರೀ ರಾಘವೇಂದ್ರ ಸ್ವಾಮಿಗಳ ಶಾಶ್ವತವಾಗಿ ನೆಲೆಸಿರುವ ಜೀವಂತ ಸಮಾಧಿ ಇದಾಗಿದೆ. ಇದು ಸುಮಾರು 700 ವರ್ಷಗಳಿಗಿಂತಲೂ ಹೆಚ್ಚು ಕಾಲ ಆಳವಾದ ಧ್ಯಾನದಲ್ಲಿ ಮುಳುಗಿರುವ ಪವಿತ್ರ ಕ್ಷೇತ್ರವಾಗಿ ಹೆಸರುವಾಸಿಯಾಗಿದೆ. ಇಂದಿಗೂ ಅಪಾರ ಸಂಖ್ಯೆಯಲ್ಲಿ ಬರುವ ಭಕ್ತರನ್ನು ಗುರುಗಳು ಆಶೀರ್ವದಿಸುತ್ತಾರೆ ಹಾಗೂ ಮಾರ್ಗದರ್ಶನ ನೀಡುತ್ತಾರೆ. ಭಕ್ತರು ಶತಮಾನಗಳಿಂದಲೂ ಗುರುಗಳ ಸಾಕಷ್ಟು ಪವಾಡಗಳನ್ನು ನೋಡಿದ್ದಾರೆ. ಕಷ್ಟ ಎಂದು ಬರುವ ಭಕ್ತರಿಗೆ ಗುರುಗಳು ಪರಿಹಾರವನ್ನು ನೀಡಿಯೇ ತನ್ನ ಮಠದಿಂದ ಕಳಿಸಿಕೊಡುತ್ತಾರೆ. ನಂಬಿಕೆ ಮತ್ತು ಶಕ್ತಿ ಹಾಗೂ ಶುದ್ಧವಾದ ಮನಸ್ಸಿನಿಂದ ಬೇಡಿದ ಯಾವುದೇ ಭಕ್ತರು ಗುರುಗಳ ಕೃಪೆಗೆ ಪಾತ್ರರಾಗುತ್ತಾರೆ ಎಂದು ಹೇಳಿದ್ದಾರೆ. ಒಂದು ಕಾಲದಲ್ಲಿ ಮಂತ್ರಾಲಯವನ್ನು ಮಂಚಾಲ ಎಂದು ಕರೆಯಲಾಗುತ್ತಿತ್ತು. ಗ್ರಾಮ ದೇವತೆಯಾಗಿದ್ದ ಮಂಚಾಲಮ್ಮದಿಂದ ಈ ಹೆಸರು ಬಂದಿತ್ತು. ಶತಮಾನಗಳಿಂದ ಪೂಜಿಸಲ್ಪಡುತ್ತಿದ್ದ ಮಂಚಾಲಮ್ಮ ಈ ಪ್ರದೇಶದ ಪ್ರಧಾನ ದೇವತೆಯಾಗಿದ್ದು ಇಂದಿಗೂ ಮಠದಲ್ಲಿ ಈ ತಾಯಿಯ ದರ್ಶನವನ್ನು ಪಡೆಯಬಹುದು. ಗುರು ರಾಘವೇಂದ್ರ ಸ್ವಾಮಿಗಳ ಆಗಮನದ ನಂತರ ಮತ್ತು ಅವರ ಪವಾಡದ ನಂತರ ಮಂತ್ರಾಲಯ ಎಂದು ಹೆಸರು ಬದಲಾಯಿತು. ಈ ಪ್ರದೇಶ ಸರಳವಾಗಿದ್ದರೂ ಆಧ್ಯಾತ್ಮಿಕವಾಗಿ ಶ್ರೀಮಂತವಾಗಿತ್ತು. ಇಂದಿಗೂ ರಾಘವೇಂದ್ರ ಸ್ವಾಮಿಗಳ ದರ್ಶಿಸುವ ಮೊದಲು ಮಂಚಾಲಮ್ಮಗೆ ಪ್ರಾರ್ಥನೆಯನ್ನು ಸಲ್ಲಿಸುವುದನ್ನು ನೋಡಬಹುದು.
ಹಾಗೆ ಲಕ್ಷಾಂತರ ಭಕ್ತರಿಗೆ ಅನ್ನದಾನವನ್ನು ನೀಡುವ ಕ್ಷೇತ್ರ ಮಂತ್ರಾಲಯವಾಗಿದೆ. ಗುರು ರಾಘವೇಂದ್ರ ಸ್ವಾಮಿಗಳ ಕಾಲದಲ್ಲಿ ತೀವ್ರವಾದ ಬರಗಾಲ ಏರ್ಪಟ್ಟಿತ್ತು. ಹಸಿವಿನಿಂದ ಬಹಳಷ್ಟು ಜನರು ಪ್ರಾಣವನ್ನು ಕಳೆದುಕೊಂಡರು. ಈ ನೋವನ್ನು ಹತ್ತಿರದಿಂದ ಗಮನಿಸಿದ ಶ್ರೀ ರಾಘವೇಂದ್ರ ಸ್ವಾಮಿಗಳು ಭಕ್ತರಿಗೆ ಅನ್ನದಾನ ಮಾಡಲು ಆಜ್ಞಾಪಿಸಿದರು. ಹಿಂದೆ ದೇವಾಲಯದಲ್ಲಿ ಸಿಬ್ಬಂದಿ, ಮಠಾಧೀಶರಿಗೆ ಮತ್ತು ಅರ್ಚಕರಿಗೆ ಮಾತ್ರ ಊಟ ಮೀಸಲಾಗಿತ್ತು. ಯಾವುದೇ ಜಾತಿ ಧರ್ಮದ ಭೇದವಿಲ್ಲದೆ ಪ್ರತಿಯೊಬ್ಬರೂ ಕೂಡ ಇಲ್ಲಿ ಉಚಿತವಾಗಿ ಊಟವನ್ನು ಮಾಡಬಹುದು. ರಾಘವೇಂದ್ರ ಸ್ವಾಮಿಗಳ ಮತ್ತೊಂದು ಪವಾಡ ನೋಡುವುದಾದರೆ ಮಾಂಸದಿಂದ ಹಣ್ಣಾಗಿ ಪರಿವರ್ತನೆಯಾದ ಪವಾಡದ ಬಗ್ಗೆ ತಿಳಿದುಕೊಳ್ಳೋಣ. ಗುರು ರಾಘವೇಂದ್ರ ಸ್ವಾಮಿಗಳು ಒಂದು ಮಠ ಸ್ಥಾಪಿಸಲು ನಿರ್ಧರಿಸಿದರು. ಅಂದಿನ ನವಾಬನು ಸಂತನ ಭಕ್ತಿಯನ್ನು ಪರೀಕ್ಷಿಸಲು ಹಾಗೂ ಅವಮಾನಿಸಲು ನಿರ್ಧರಿಸಿದನು. ಅದರಂತೆ ರಾಘವೇಂದ್ರ ಸ್ವಾಮಿಗಳು ಎದುರು ಮಾಂಸ ಭಕ್ಷಣೆಗಾಗಿ ಆಜ್ಞೆ ನೀಡಲಾಯಿತು. ಆದರೆ ನವಾಬನಿಗೆ ದಿಗ್ಭ್ರಮೆ ಕಾದಿತ್ತು. ಗುರುಗಳು ಶಾಂತಚಿತ್ತದಿಂದ ಪವಿತ್ರವಾದ ನೀರನ್ನು ತಟ್ಟೆಗೆ ಚಿಮುಕಿಸಿದರು. ಕ್ಷಣಾರ್ಧದಲ್ಲಿ ಮಾಂಸಗಳೆಲ್ಲವೂ ತಾಜಾ ಹಣ್ಣುಗಳಾಗಿ ಪರಿವರ್ತನೆಯಾಯಿತು. ನವಾಬನಿಗೆ ರಾಘವೇಂದ್ರ ಸ್ವಾಮಿಗಳ ಸಾಮಾನ್ಯ ಸನ್ಯಾಸಿಯಲ್ಲ, ಅವರಲ್ಲಿ ಅಪಾರವಾದ ಆಧ್ಯಾತ್ಮಿಕ ಶಕ್ತಿ ಇದೆ ಎಂದು ಮನಗೊಂಡನು. ನವಾಬನ ಚಿಕ್ಕ ಮಗ ಇದ್ದಕ್ಕಿದ್ದಂತೆ ಅನಾರೋಗ್ಯಕ್ಕೆ ಒಳಗಾದನು ಮತ್ತು ನಿಧನ ಹೊಂದಿದನು. ನವಾಬನು ಬಹಳ ಹತಾಶನಾಗಿ ಮತ್ತು ದುಃಖದಿಂದ ಗುರು ರಾಘವೇಂದ್ರ ಸ್ವಾಮಿಯವರನ್ನು ಕಾಣಲು ಹೋದನು. ತನ್ನ ಮಗನನ್ನು ಮತ್ತೆ ಬದುಕಿಸುವಂತೆ ಗುರುಗಳಲ್ಲಿ ಬೇಡಿಕೊಂಡನು. ರಾಘವೇಂದ್ರ ಸ್ವಾಮಿಗಳು ಶಾಂತಚಿತ್ತದಿಂದ ಆ ಮಗುವಿನ ಮೇಲೆ ಕೃಪೆ ತೋರಿ ಜೀವ ನೀಡಿದರು. ಆ ಮಗುವು ಜೀವಂತವಾಗಿ ಎದ್ದು ಗುರುಗಳಿಗೆ ನಮಸ್ಕರಿಸಿದನು. ಆ ಅಸಾಧಾರಣ ಘಟನೆಯು ರಾಘವೇಂದ್ರ ಸ್ವಾಮಿಯ ಮೇಲೆ ನಂಬಿಕೆ ಮತ್ತಷ್ಟು ಬಲಪಡಿಸಿತು. ಹಾಗೆ ಮಂತ್ರಾಲಯದ ಬಗ್ಗೆ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳುವುದಾದರೆ, ಮಂತ್ರಾಲಯವು ಆಂಧ್ರ ಪ್ರದೇಶದ ಕರ್ನೂಲು ಜಿಲ್ಲೆಯಿಂದ 75 ಕಿಲೋಮೀಟರ್ ದೂರದಲ್ಲಿದೆ. ಇದೊಂದು ಪವಿತ್ರ ಪಟ್ಟಣವಾಗಿ ಗುರುತಿಸಿಕೊಂಡಿದ್ದು ತುಂಗಭದ್ರಾ ನದಿಯ ದಡದಲ್ಲಿದೆ. 17ನೇ ಶತಮಾನದಲ್ಲಿ ತನ್ನ ಶಿಷ್ಯರ ಎದುರು ಜೀವಂತವಾಗಿ ಸಮಾಧಿಯಾದ ಸಂತ ಶ್ರೀ ರಾಘವೇಂದ್ರ ಸ್ವಾಮಿಗಳಿಗೆ ಈ ಕ್ಷೇತ್ರ ಜೀವಂತವಾಗಿದೆ. ಗುರುಗಳನ್ನು ಭಕ್ತಿಯಿಂದ ಆರಾಧಿಸಲು ಅನೇಕ ಭಾಗಗಳಿಂದ ಭಕ್ತರು ಭೇಟಿ ನೀಡುತ್ತಾರೆ. ಇದೇ ಥರದ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಕ್ಲಿಕ್ ಮಾಡಿ. ಎಲ್ಲ ಪುಸ್ತಕ ಪ್ರೇಮಿಗಳಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.